ನಿಂದು ಏನೈತೋ ಈ ಜಗದಾಗ?
ಹೌದ್ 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 ಹೌದ್.
ಇಂದ ಬಿಟ್ರ,
ಹೌದು.
ಇಂದ ಬಿಟ್ರ ನಾಳೆ ರೇ ಹೋಗುದು ಮನಾಗ, ನಾಳೆ ಬಿಟ್ರ ನಾಡದರೆ ಹೋಗೋದು ಮನಾಗ.
ಎಂದ ಬೇಕ ನಾಳೆ ಹೋಗೋದು ಮಣ್ಣಾಗ, ನಾಳೆ ಬೇಕ ನಾಳೆ ಹೋಗೋದು ಮಣ್ಣಾಗ.
ಎಲ್ಲ ದೇವರಿಗೆ ಹರಕಿ ಹೊತ್ತ ಕಸ ಹೊಡದಾಳ ಗುಡಿಯಾಗ. ಬಾಕಿ ಜತನ ತಾಯಿ ಮಾಡ್ಯಾಳ ಕಟ್ಟಗೊಂಡ
ಗುಡಿಯಾಗ.
ಕಲ್ಲ ದೇವರಿಗೆ ಹರಕಿ ಹೊತ್ತ ಕಸ ಹೊಡದಾಳ
ಗುಡಿಯಾಗ.
ಬಾಕಿ ಜತನ ತಾಯಿ ಮಾಡ್ಯಾಳ
ಕಟ್ಟಗೊಂಡ ಉಡಿಯಾಗ.
ತಾಯಿಗಿಂತ ದೇವರಿಲ್ಲ ಈ ಜಗದಾಗ.
ತಾಯಿಗಿಂತ ದೇವರಿಲ್ಲ ಈ ಜಗದಾಗ.
ತಲಿ ಹಿಡದ, ತಲಿ ಹಿಡದ ಮನ್ನ ಕೊಡು ತಾಯಿ ಸತ್ತಾಗ. ತಲಿ ಹಿಡದ ಮನ್ನ ಕೊಡು
ತಾಯಿ ಸತ್ತಾಗ.
ಧರ್ಮ ಧರ್ಮ ತೂಕ ಮಾಡವ ಇಟ್ಟ ಸಿಗತ ಕಡ್ಯಾಗ. ಏರ ಪೇರಿಯಾದ್ರ ಸಾಕವದಿತಾನೋ
ದೊಡ್ಡದಾಗ.
ಧರ್ಮ ತೂಕ ಮಾಡವು ಇಟ್ಟ ಶಿವ ಹೇರ ಪೇರಿಯಾದ್ರ ಸಾಕವದಿತಾನೋ.
ಕಕಡ್ಯಾಗ ದುಬದಾಗ.
ಪಾಪ ಮಾಡಿ ಕಟ್ಟುಗ ಬ್ಯಾಡ ಬೆಂಕಿ ಪದರಾಗ.
ಪಾಪ ಮಾಡ ಕಟ್ಟಗ ಬೇಡ ಬೆಂಕಿ ಪದರಾಗ.
ಪುಣ್ಯ ಮಾಡಿ ಪುಣ್ಯ ಮಾಡಿ ಹೆಸರುಳಿಸೋ ಈ
ಜಗದಾಗ.
ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದ.
ನಾಗ.
ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೊಗದಾಗ.
ಕುಣಿಯಾಗ.
ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಸಂಗಟ ಯಾರು ಬರುದಿಲ್ಲ ಹೊಗದಾಗ.
ಮನೆಯಾಗ. ಕೊನೆಯಾಗ.
ಹೊಗದ ಹುಗ್ಗಿ ತಿನ್ನತಾರ ಮೂರ ದಿನದಾಗ.
ಹೊಗದ ಹುಗ್ಗಿ ಉಣತಾರ ಮೂರ ದಿನದಾಗ.
ಯಾಕ ಬಡದಾಡ್ತಿ ಮೂರ ದಿನದ ಸಂತ್ಯಾಗ? ಯಾಕ ಬಡದಾಡ್ತಿ ಮೂರ ದಿನದ ಸಂತ್ಯಾಗ? ಎದ್ದ ಹೋಗುದೈತಿ ಶಿವ ಕೈ ಮಾಡಿ ಕರದಾಗ. ದಾನ ಧರ್ಮ ಮಾಡಬೇಕು ಭಗವಂತ.
ಕೊಟ್ಟಾಗ.
ಎದ್ದ ಹೋಗುದೈತಿ ಶಿವ ಕೈ ಮಾಡಿ ದಾನ ಧರ್ಮ ಮಾಡಬೇಕು ಭಗವಂತ.
ಕರದಾಗ. ಕೊಟ್ಟಾಗ.
ಅಕ್ಕವ್ರ, ಇಲ್ಲೊಂದು ಮಾತು ಹೇಳೋದದ.
ನಿಮ್ಮಂಗ ನನ್ನ ಮಗಳು ಹಾಡ್ತತಿ, ಯಾಕಾಡಿ ಹಾಡ್ತೀರಿ?
ನಿಮ್ ಮಗಳಿಗೆ ಹಾಡ್ತಾಳಂತಂದ್ರ ನಾವು ಟೋಪಿಗೆ ಹಾಕಲಿಲ್ರಿ.
ಅದ್ರದಟ್ಟ ದಾಟಿರ್ತ
ಆಕಿ ತಲ್ಯಾಗ ಕೂದ್ಲು ಬಂದಿಲ್ಲ ಅಂತ ಹಾಕಿವ್ ನಾವು.
ನೋಡು. ಅವನ ಅಕ್ಕಿ ಅಟ್ಟ ಇದ್ದಾಗ ನಿನಗೂ ಸುಂಬಳ ತಕ್ಕೊಳಕ್ ಬರ್ತಿದ್ದಿಲ್ಲ.
ಅದ್ ನಂದು ಹೇಳಿಲ್ರಿ ಸರ್ ಅವರು.
ಏಯ್,
ನೀವು ಸಣ್ಣಾಗಿದ್ದಾಗ ಹಿಂಗ್ ಮಾಡ್ತೀರತ್ರಿ.
ಅದು ಸಣ್ಣಾಗಿದ್ದಾಗ.
ಹೌದು ಹೌದು.
ಅಲ್ಲ ಸರ್ ಏನ್ ಮಾಡಿದ್ರಂದ್ರ ಎಡ್ಡು ಮಾಸ್ತರರೇ ಜಗಳಾಡಕತ್ಯಾವ.
ಏನ್ರಿಪ್ಪ? ಎರಡು ಮಾಸ್ತರ್ ಜಗಳಿನಾಗ ನಿಮ್ಮನ್ನ ತುರಿಕ್ ಸಂಬಂಧಿನ ಸಮಾಧಾನ ಮಾಡಿಬಿಟ್ರು ಅವರು.
ಅವರು ನಂದು ವಿಚಾರ ಮಾಡ್ಲಿಲ್ಲ, ಒಟ್ಟು ಜಗಳ ಸಂಪ ಆಗ್ಬೇಕಾಗಿತ್ತು, ಮುತ್ತು ರಕ್ಷತ ಸಿಗಬೇಕಾಗಿತ್ತು.
ಹೌದು, ಮುತ್ತು ರಕ್ಷತ
ಯಾಕ ಅವ್ರ ಅಟ್ಟ ಗಟ್ಟಿದಿಂದ ಹೇಳ್ತಾರಪ್ಪ ಅಂತ ಕೇಳಿದ್ರ ಬಸನ್ನ, ಈಗ ಯಾರಿಗೂ ಗೊತ್ತದ ಇಲ್ಲೋ ಗೊತ್ತಿಲ್ಲ, ಹಿಡ್ಕಲ್ ಗಂಟಿ ಮಾಸ್ತರ್ ಮನಿ ಅಂದ್ರ ನಮ್ಮ ಅಪ್ಪನ ಅವ್ವ ಅಂದ್ರ ನಮ್ಮ ಆಯಿ ತವ್ರ ಮನಿ ಅದ.
ಯಾಕ್ರಿಪ್ಪ? ಹೌದು. ಹೌದು. ಹೌದ್ರಿಪ್ಪ, ಹೌದು.
ಹಂಗಾಗಿ ನಾ ಸಣ್ಣಾಗಿರ್ತಾಗ ನಮ್ಮ ಆಯಿ ಕರ್ಕೊಂಡ್ ಹೋಗೋದು ಬರೋದು ಮಾಡ್ತಿದ್ದಳು. ಹಂಗ ನೋಡಿ ಅವ್ರ ಇದನ್ನ ಹೇಳ್ಯಾರ.
ಹೌದ್ ಹೌದ್ರಿಪ್ಪ, ಹೌದು.
ಅದಕ್ಕ ದಯವಿಟ್ಟು ಯೂಟ್ಯೂಬ್ ಅನ್ನ ಕೊಡ್ರಿ, ಜಗತ್ನ್ಯಾಗ ನಿಮ್ಮಿಂದ ಒಂದಿಟ್ಟು ಹೆಸರು ಉಳ್ದದ.
ಹಾ, ಇದನ್ನಟ್ ಮುಂದೆ ಮಾಡಿ ಹಾಕ್ರಿ. ಗಂಟಿ ಸರ್ ಅವರು ಕರ್ಕೊಂಡ್ ಹೋಗೋದು ಬರೋದು ಮಾಡುವಾರು ಆಪುಗಳಾಗಿ.
ಅಲ್ಲೋ ನಮ್ ಸ್ಕೂಲ್ ಒಳಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ತರ ನಮ್ ಮಿಸ್ ಸಣ್ಣಾಗಿರ್ತಾಗ ಹಂಗ ಮಾಡ್ತಿದ್ರು.
ಹೌದು, ಇದು ಟ್ಯಾಟಲ ಅಕ್ಷತನ ಸುಂಬಳ ಏನ್ರಿ? ಹಾ, ಇಲ್ಲ ಮಾಡಬೇಡ್ರಿಪ್ಪ. ಹ್ಞೂ.
ಶರಣೆಂದು ನಡಿಬೇಕು ಸತ್ಯ ಸಿದ್ಧಗ,
ಶರಣೆಂದು ನಡಿಬೇಕು ಸತ್ಯ ಸಿದ್ಧಗ,
ಬೆಳಕಾಗಿ ಬರ್ತಾನೋ
ಕತ್ತಲದಾಗ,
ಬೆಳಕಾಗಿ ಬರ್ತಾನೋ
ಕತ್ತಲದಾಗ. ಏನಾಯ್ತು ಈ ಜಗದಾಗ, ಅಂದದಿಂದ ಏನಾಯ್ತು ಈ ಜಗದಾಗ,
ಎದ್ದ ಹೋಗುದೈತಿ ಶಿವ ಕೈ ಮಾಡಿ ಕರದಾಗ, ದಾನ ಧರ್ಮ ಮಾಡಬೇಕು ಭಗವಂತ. ಎದ್ದ ಹೋಗುದೈತಿ ಶಿವ ಕೈ ಮಾಡಿ ದಾನ ಧರ್ಮ ಮಾಡಬೇಕು ಭಗವಂತ.
ಕರೆದಾಗ, ಕೊಟ್ಟಾಗ.
ಶರಣೆಂದು ನಡಿಬೇಕು ಸತ್ಯ ಸಿದ್ಧಗ,
ಶರಣೆಂದು ನಡಿಬೇಕು ಸತ್ಯ ಸಿದ್ಧಗ,
ಬೆಳಕಾಗಿ
ಬರ್ತಾಳೆ ಕತ್ತಲದಾಗ,
ಬೆಳಕಾಗಿ ಬರ್ತಾನೋ
ಕತ್ತಲದಾಗ.
ಪುತ್ತೂರ ಹೆಸರಾತ ಬಾಗಲಕೋಟೆ ಜಿಲ್ಲದಾಗ, ಕಾಶಿಲಿಂಗ ಬಂದ ನನಗ ಮಲ್ಲಿಗೆ ವನದಾಗ. ತೊಗಲವಾಗಿ ಹೆಸರಾತ ಬಾಗಲಕೋಟೆ ಅಡ್ಡಿಸಿದ್ದ ಬಂದ ನನಗ ಮಲ್ಲಿಗೆ ವನದಾಗ.
ಜಿಲ್ಲದಾಗ,
ಗುರುಮಾರು ಕ್ಯಾಲಿ ಬರ್ದ್ರು ಕುರಿಕಾಯಾಗ, ಕ್ಯಾಲಿ ಬರ್ದ್ರು ಕುರಿಕಾಯಾಗ, ಗುರುವಾಗಿ ಕಲಸ್ಯಾರು ಅಕ್ಷತಾಗ, ಗುರುವಾಗಿ ಕಲಸ್ಯಾರು. ನಾನೇ ನಂದಿಲ್ಲ ಬಾರೋ ನನ್ನ ಬೀರನ ದೇವ, ಎನ್ನ ಮೇಲೆ ದಯೆ ತೋರೋ. ನಾನೇ ನಂದಿಲ್ಲ ಬಾರೋ ನನ್ನ ಮಾಧುವಲಿಂಗ, ಎನ್ನ ಮೇಲೆ ದಯೆ ತೋರೋ. ನಾನೇ ನಂದಿಲ್ಲ ಬಾರೋ ನನ್ನ ಕಾವೇಸಿದ್ದ, ಎನ್ನ ಮೇಲೆ ದಯೆ. ನಾನೇ ನಂದಿಲ್ಲ ಬಾರೋ ನನ್ನ ಆರ್ಯನ ಸಿದ್ಧ, ಎನ್ನ ಮೇಲೆ ದಯೆ ತೋರೋ. ಆ, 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 ಆ.